ನಮಸ್ತೆ, Curious kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ನಿನಗಾಗಿ ಪೂರ್ತಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಸಂಚಿಕೆ ಪ್ರಾರಂಭದಲ್ಲಿ ಕಪಿಲ್ಗೆ ಕಪಿಲ್ನಪ್ಪ ಬೈತಾ ಇರ್ತಾರೆ, ಯಾಕೋ ಈ ರೀತಿ ಮಾಡ್ತಾ ಇದೆಯಾ, ನಿನ್ನ ವಯಸ್ಸಿನ ಹುಡುಗರು ಕುಡಿತಾರೆ, ಹಾಗಂತ ಹೇಳಿ ಇಡೀ ಹೊತ್ತು ಕುಡಿತಾನೆ ಇರ್ತಾರಾ, ಇದೇ ರೀತಿ ಕುಡಿದ್ರೆ ನಿನ್ನ ಆರೋಗ್ಯ ಏನಾಗುತ್ತೆ ಕಪಿಲ್, ಸ್ವಲ್ಪ ಆದರೂ ಯೋಚನೆ ಮಾಡು, ನಿನ್ನ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೊಡು ಅಂತ ಹೇಳ್ತಾ ಇರ್ತಾರೆ. ಆಗ ಕಪಿಲ್ ಹೇಳ್ತಾನೆ, ನಿಮ್ಗೆ ಯಾಕೋ ಬೇಕಾದಲ್ಲ ಮುದಿಯ, ನಿಂದೆಷ್ಟು ಕೆಲಸ ಉಂಟು ಅಷ್ಟೇ ಮಾಡಿರು, ನೀನು ನನ್ನ ಅಪ್ಪ ಆಗಿದೆಯಲ್ಲ ಅದೇ ನನ್ನ ಕರ್ಮ, ನಾನು ನಿಂಗೆ ಹುಟ್ಟೋ ಬದಲು ಒಂದು ನಾಯಿ ಮರಿಯಾಗಿ ಹುಟ್ಟಿದರೆ ಎಲ್ಲಾದರೂ ಖುಷಿಯಾಗಿರ್ತಾ ಇದ್ದೆ, ನನಗೆ ನೀನು ಯಾಕೆ ಕುಡ್ದ್ಯಾ ಅಂತ ಕೇಳ್ತೀಯ ಅಂತ ಹೇಳಿ ಅವನ ಸೊಂಟದಲ್ಲಿದ್ದ ಬೆಲ್ಟ್ ತೆಗೆದು ಸರಿಯಾಗಿ ಹೊಡಿತಾನೆ. ಆಗ ಅವರಪ್ಪ ಕಪಿಲ್ ಕಪಿಲ್ ಬೇಡವೋ ಬೇಡವೋ ಅಂತ ಹೇಳ್ತಾರೆ. ಆಗ ಅಲ್ಲಿಗೆ ರಚನಾ, ಜೀವ, ಬಾಲ ಎಲ್ಲರೂ ಬರ್ತಾರೆ. ಆವಾಗ ಜೀವ ಹೇಳ್ತಾನೆ, ಏನಾಯಿತು ಏನಾಯ್ತು ಚಿಕ್ಕಪ್ಪ, ಯಾಕೆ ಕಪಿಲ್ ಅಂತ ಕಿರಿಚ್ತಾ ಇದ್ರಿ, ಏನಾಯಿತು ಅಂತ ಹೇಳ್ತಾರೆ. ಆಗ ಕಪಿಲ್ ಹೇಳ್ತಾನೆ, ನಿಂಗೆ ಯಾಕೋ ಬೇಕಾದಲ್ಲ, ಅಪ್ಪ ಮಗನ ವಿಚಾರ, ನಿನ್ಗೆ ಯಾಕದಲ್ಲ, ಈ ಮನೇಲಿ ನನಗೊಂದು ಪ್ರೈವೇಸಿನೇ ಇಲ್ಲ, ಎಲ್ಲರೂ ಓಡ್ ಬಂದುಬಿಡ್ತಾರೆ ಅಂತ ಹೇಳಿ ಅಲ್ಲಿಂದ ಸೀದಾ ಹೋಗ್ತಾನೆ ಕಪಿಲ್. ಇನ್ನು ರಚನಾ ಕೇಳ್ತಾಳೆ, ಮಾವ ಏನಾಯ್ತು ಮಾವ, ಹೇಳಿ ಮಾವ ಏನಾಯಿತು, ಕಪಿಲ್ ಏನಾದರೂ ಬೈದ್ನಾ ನಿನಗೆ, ಹೇಳಿ ಮಾವ ಏನಾಯಿತು ಹೇಳಿ ಮಾವ ಅಂತ ಹೇಳ್ತಾಳೆ. ಆಗ ಜೀವ ಹೇಳ್ತಾನೆ, ಚಿಕ್ಕಪ್ಪ ಏನಾಯ್ತು ಚಿಕ್ಕಪ್ಪ ಹೇಳಿ, ಯಾಕೆ ಕಪಿಲ್ ಆ ರೀತಿ ಮಾತಾಡಿ ಹೋದ, ಯಾಕೆ ಅವ್ನು ಆ ರೀತಿ ವರ್ತನೆ ಮಾಡ್ದ, ಏನಾಯ್ತು ಚಿಕ್ಕಪ್ಪ ಹೇಳಿ ನನಗೆ ಅಂತ ಹೇಳ್ತಾನೆ. ಆಗ ಕಪಿಲ್ನ ಅಪ್ಪ ಹೇಳ್ತಾರೆ, ಏನು ಮಾಡಲಿ ಜೀವ, ಅವ್ನು ಕುಡಿತ ಚಟದಿಂದ ಅವ್ನು ಈ ರೀತಿ ಆಗಿದ್ದಾನೆ, ಅವ್ನು ಕುಡಿದು ಈ ರೀತಿ ವರ್ತನೆ ಮಾಡ್ತಾ ಇದ್ದಾನೆ, ದಿನಾ ಮನೆಯಲ್ಲಿ ಕುಡಿತಾನೆ, ಇದೇ ರೀತಿ ಕುಡಿದ್ರೆ ಅವನ ಆರೋಗ್ಯ ಏನಾಗಬಾರ್ದು, ಅವನ ಆರೋಗ್ಯಕ್ಕೆ ಏನಾಗುತ್ತೋ ಅಂತ ಕೇಳಿ ನಾನು ಅವನಿಗೆ ಪ್ರಶ್ನೆ ಮಾಡಿದರೆ ನನಗೆ ಬೆಲ್ಟಲ್ಲಿ ಹೊಡಿತಾನೆ ಅಂತ ಹೇಳ್ತಾನೆ. ಇನ್ನು ಹೇಳಿ ಅಲ್ಲಿಂದ ಹೋಗ್ತಾನೆ. ಆವಾಗ ಜೀವ ಹೇಳ್ತಾನೆ, ಚಿಕ್ಕಪ್ಪ ಎಲ್ಲಿಗೂ ಹೋಗಬೇಡಿ, ಇಲ್ಲಿ ನಿಲ್ಲಿ, ನೀವು ನನ್ನ ಅಪ್ಪನ ಸಮಾನ, ನಿಮಗೆ ಅವ್ನು ಹೊಡೆದಿದ್ದಾನಂದರೆ ಅವನಿಗೆ ಸುಮ್ಮನೆ ಬಿಡೋಕ್ಕಾಗುತ್ತಾ, ಅವನನ್ನಂತೂ ನಾನು ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾನೆ. ಆಗ ರಚನಾ ಹೇಳ್ತಾಳೆ, ಹೌದು ಅವನಿಗೆ ಪನಿಷ್ಮೆಂಟ್ ಆಗಲೇಬೇಕು, ಅವನನ್ನು ಸುಮ್ಮನೆ ಬಿಡೋದಾ, ಸುಮ್ಮನೆ ಬಿಡೋ ಮಾತೇ ಇಲ್ಲ ಅಂತ ಹೇಳ್ತಾನೆ. ಇನ್ನು ಕಪಿಲ್ನ ಅಪ್ಪ ಹೇಳ್ತಾನೆ, ಇದಕ್ಕೆಲ್ಲ ಕಾರಣ ಅವನ ಕುಡಿತ, ಆ ಕುಡಿತಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡಲೇಬೇಕು ಅಂತ ಹೇಳ್ತಾನೆ. ಇನ್ನು ಅವರೆಲ್ಲರೂ ಕಪಿಲ್ನ ರೂಮಿಗೆ ಹೋಗ್ತಾರೆ. ಅಲ್ಲಿ ಎಲ್ಲ ರೀತಿಯ ಮದ್ಯಪಾನಗಳು ಇರ್ತದೆ, ಮದ್ಯಪಾನಗಳ ಅಂಗಡಿಯೇ ಓಪನ್ ಆಗಿರ್ತದೆ ಅಲ್ಲಿ. ಆವಾಗ ಬಾಲ ಹೇಳ್ತಾನೆ, ಏನಿದು ಎಲ್ಲ ಡ್ರಿಂಕ್ಸ್ ಇಲ್ಲೇ ಇದೆ, ಮಿನಿ ಬಾರೇ ಓಪನ್ ಆಗಿದೆ, ಈ ರೀತಿ ಇರುವಾಗ ಅವ್ನು ಕುಡಿಯದೇ ಇರ್ತಾನ, ಮನೆಯೇ ಬಾರ್ ಮಾಡ್ಕೊಂಡು ಬಿಟ್ಟಿದ್ದಾನೆ ಅಂತ ಹೇಳ್ತಾನೆ. ಆಗ ಜೀವ ಹೇಳ್ತಾನೆ, ಹೌದು ಇದಕ್ಕೆಲ್ಲ ನಾವು ಒಂದು ಅಂತ್ಯ ಕಾಣಲೇಬೇಕು, ಅಟ್ಲೀಸ್ಟ್ ಇದಕ್ಕೆಲ್ಲ ಲಿಮಿಟ್ ನಾವು ಹಾಕಲೇಬೇಕು, ನಾವು ಇಲ್ಲಿ ಅವನು ಕುಡಿಯದ ಹಾಗೆ ನಾವು ಮಾಡಲೇಬೇಕು, ಆದರೆ ಏನು ಮಾಡೋದು ಅಂತ ಹೇಳ್ತಾನೆ. ಆಗ ಬಾಲ ಹೇಳ್ತಾನೆ, ಇದೆಲ್ಲ ನಾವು ಬಚ್ಚಿಟ್ಬಿಡೋಣ, ಆಗ ಅವನಿಗೆ ಗೊತ್ತಾಗಲ್ಲ ಅಲ್ವಾ ಜೀವ ಅಂತ ಹೇಳ್ತಾನೆ. ಆಗ ರಚನಾ ಹೇಳ್ತಾಳೆ, ಬಚ್ಚಿಟ್ಬಿಟ್ರೆ ಹೇಗೆ, ಬಚ್ಚಿಟ್ಬಿಟ್ರೆ ಅವ್ನು ಹುಡುಕ್ತಾನೆ, ಆವಾಗ ಗೊತ್ತಾಗುತ್ತೆ ಅಲ್ವಾ ಅಂತ ಹೇಳ್ತಾನೆ. ಆಗ ಜೀವ ಹೇಳ್ತಾನೆ, ಚಿಕ್ಕಪ್ಪ ನೀವೀಗ ಹೇಳಿ, ನಿಮ್ಮ ಎದುರಿಗೆ ಅವನು ಕುಡಿತಾ ಇದ್ದರೆ ನೀವೇನು ಮಾಡ್ತೀರಾ ಅಂತ ಕೇಳ್ತಾನೆ. ಆಗ ಕಪಿಲ್ನ ಅಪ್ಪ ಹೇಳ್ತಾರೆ, ಏನು ಮಾಡೋದು, ತುಂಬಾ ಸಿಟ್ಟು ಬರುತ್ತೆ ಜೀವ, ಅವನ ಕುಡಿಯೋ ಬಾಟ್ಲು ತೆಗೆದು ನೆಲಕ್ಕೆ ಒಡಿವ ಅಂತ ಅನಿಸುತ್ತೆ ಅಂತ ಹೇಳ್ತಾನೆ. ಆಗ ಜೀವ ಹೇಳ್ತಾನೆ, ಹೌದಾ, ಇನ್ಯಾಕೆ ತಡ, ಎಲ್ಲ ಬಾಟಲನ್ನು ನೆಲಕ್ಕೆ ಒಡೆದು ಹಾಕಿ ಅಂತ ಹೇಳ್ತಾರೆ. ಆಗ ಕಪಿಲ್ನ ಅಪ್ಪ ಹೇಳ್ತಾರೆ, ಏನು ಹೌದು ಚಿಕ್ಕಪ್ಪ, ನೀವೀಗ ನಾನು ಹೇಳಿದ ಕೆಲಸ ಮಾಡಿ ಅಂತ ಹೇಳ್ತಾನೆ. ಆಗ ಕಪಿಲ್ನ ಅಪ್ಪ ಎಲ್ಲ ಬಾಟಲ್ ನೆಲಕ್ಕೆ ಒಡೆದು ಹಾಕ್ತಾನೆ. ಆವಾಗ ರಾಣ ಮತ್ತು ಕಪಿಲ್ಗೆ ಅದು ಕೇಳಿಸುತ್ತೆ. ಕಪಿಲ್ ಹೇಳ್ತಾನೆ, ಏನದು ಸೌಂಡು ಅಂತ ಕೇಳ್ತಾನೆ. ಆಗ ರಾಣ ಹೇಳ್ತಾನೆ, ಏನೋ ಬಾಟ್ಲು ಒಡೆದಾಕ್ತಿರೋ ಸೌಂಡ್ ಬರ್ತಿದೆ, ಬಾ ಹೋಗಿ ನೋಡೋಣ ಅಂತ ಹೇಳ್ತಾನೆ. ಇನ್ನು ಕಪಿಲ್ ಮತ್ತು ರಾಣ ಅವ್ರ ರೂಮಿಗೆ ಬರ್ತಾರೆ. ರೂಮಿಗೆ ಬಂದಾಗ ಬಾಟಲೆಲ್ಲ ಒಡೆದಾಕ್ತಾ ಇರ್ತಾನೆ. ಆಗ ಕಪಿಲ್ ಹೇಳ್ತಾನೆ, ಏ ಮುದಿಯ ಮುದಿಯ ಏನೋ ಮಾಡ್ತಾ ಇದೀಯಾ, ಎಷ್ಟು ಕಾಸ್ಟ್ಲಿ ಗೊತ್ತಾ ಆ ಬಾಟಲಿಗೆ, ಎಷ್ಟು ಪ್ರೈಸ್ ಇದೆ ಗೊತ್ತಾ, ಅದನ್ನು ನೀನು ಈ ರೀತಿ ವೇಸ್ಟ್ ಮಾಡ್ತಿದ್ಯಲ್ಲ, ನಿಂಗೇನೋ ಬಂದಿದ್ದು ದೊಡ್ಡ ರೋಗ ಅಂತ ಹೇಳಿ ಹೊಡಿಲಿಕ್ಕೆ ಹೋಗ್ತಾನೆ. ಆವಾಗ ಜೀವ ಹೇಳ್ತಾನೆ, ಏ ಕಪಿಲ್ ಸುಮ್ಮನೆ ನಿಂತಿರು ಅಲ್ಲಿ ಅಂತ ಹೇಳ್ತಾನೆ. ಆಗ ರಾಣ ಹೇಳ್ತಾನೆ, ಏನು ಮಾಡ್ತಿದ್ದೀರಾ ಇಲ್ಲಿ, ಅಲ್ಲ ಒಬ್ಬರ ಪರ್ಮಿಷನ್ ಇಲ್ಲದೆ ಅವ್ರ ರೂಮಿಗೆ ಬಂದಿರೋದೇ ದೊಡ್ಡ ಕ್ರೈಮು, ಅಂಥದ್ರಲ್ಲಿ ಅವರ ಡ್ರಿಂಕ್ಸ್ ಬಾಟಲನ್ನು ಈ ರೀತಿ ಒಡೆದಾಕ್ತಿರೋದು ಇನ್ನೊಂದು ದೊಡ್ಡ ಕ್ರೈಮ್ ಅಂತ ಹೇಳ್ತಾನೆ. ಆಗ ಜೀವ ಹೇಳ್ತಾನೆ, ಓ ಕ್ರೈಮಾ, ಅದೇ ರೀತಿ ಮನೆ ನೆಮ್ಮದಿನ ಹಾಳು ಮಾಡ್ತಿದ್ದೀರಲ್ಲ, ಅದೆಷ್ಟು ದೊಡ್ಡ ಕ್ರೈಮ್ ಗೊತ್ತಾ, ಮನೆ ಶಾಂತ ವಾತಾವರಣ ನೀನು ಹಾಳು ಮಾಡ್ತಿದ್ದೀರಲ್ಲ, ಅದು ಅದಕ್ಕಿಂತ ದೊಡ್ಡ ಕ್ರೈಮ್ ಅಲ್ವಾ ಅಂತ ಹೇಳ್ತಾನೆ. ಆವಾಗ ನೋಡು ಕಪಿಲ್, ನೀನು ನಿನ್ನ ಅಪ್ಪನಿಗೆ ಬೆಲ್ಟಲ್ಲಿ ಹೊಡ್ತೀಯಲ್ವಾ, ಅದು ಸರಿ ಇಲ್ಲ, ಅದಕ್ಕೆ ಪನಿಷ್ಮೆಂಟ್ ಆಗಲೇಬೇಕು ಅಂತ ಹೇಳ್ತಾರೆ. ಆಗ ನಿಧಿ ಹೇಳ್ತಾಳೆ, ಹೌದು ಪನಿಷ್ಮೆಂಟ್ ಆಗಲೇಬೇಕು, ನಾವೇನಾದರೂ ಜೋರಾಗಿ ಮಾತಾಡಿದರೆ ನಮ್ಮನೇಲಿ ನಮ್ಮ ಅಮ್ಮ ಪನಿಷ್ಮೆಂಟ್ ಕೊಡ್ತಾರೆ, ಹಾಗಿರುವಾಗ ಅಪ್ಪನಿಗೆ ಹೊಡೆಯೋದಂದರೆ ಏನು, ಅದು ಬೆಲ್ಟಲ್ಲಿ ಹೊಡೆಯೋದಂದರೆ ಏನು ಅಂತ ಹೇಳ್ತಾನೆ. ಆಗ ರಾಣ ಹೇಳ್ತಾನೆ, ಏನೋ ಅಪ್ಪ ಮಗನ ವಿಚಾರ ಅಲ್ವಾ, ಹಾಗಿರುವಾಗ ನಾವೇ ಅದರಲ್ಲಿ ಮಧ್ಯೆ ಬರಬೇಕು ಅಂತ ಹೇಳ್ತಾನೆ. ಆಗ ರಚನಾ ಹೇಳ್ತಾಳೆ, ಏನು ಅಪ್ಪ ಮಗನ ವಿಚಾರ, ಈ ರೀತಿ ಮಾವಂಗೆ ಹೊಡೆಯೋದು ಸರಿಯಾ ರಾಣ, ಇಲ್ಲ, ಇದಕ್ಕೆ ಪನಿಷ್ಮೆಂಟ್ ಆಗಲೇಬೇಕು, ಈವಾಗಲೇ ಮೀಟಿಂಗ್ ಮಾಡಲೇಬೇಕು ಅಂತ ಹೇಳಿ ಎಲ್ಲರೂ ಮೀಟಿಂಗ್ ಮಾಡ್ತಾರೆ. ಆವಾಗ ಕನಕಾಂಬರಿ ಹೇಳ್ತಾಳೆ, ಏನಿದು ಏನು ಮೀಟಿಂಗ್ ಅಂತ ನಮ್ಮನ್ನೆಲ್ಲ ಕರೆದಿದ್ದೀರಾ ಅಂತ ಹೇಳ್ತಾಳೆ. ಆಗ ಭಾಮಿನಿ ಹೇಳ್ತಾಳೆ, ಏನಿವಾಗ ಕಪಿಲ್ ಕುಡಿತಿದ್ದಾನಂತ ಹೇಳೋಕೆ ನಮ್ಮನ್ನು ಕರೆದಿದ್ದೀರಾ ಅಂತ ಕೇಳ್ತಾಳೆ. ಆಗ ಭಾಮಿನಿ ಹೇಳ್ತಾಳೆ, ನೋಡು ಕಪಿಲ್ ಕುಡಿತಾ ಇರೋದು ಇವತ್ತಿಂದಲ್ಲ, ಎಷ್ಟೋ ವರ್ಷಗಳಿಂದ ಅವ್ನು ಕುಡಿತಾನೇ ಇದ್ದಾನೆ, ಹಾಗೆ ನಿಂಗೆ ಗೊತ್ತಿರಬೇಕಲ್ಲ, ಕುಡಿಯೋ ಚಟನ ಬಿಡಿಸೋದು ತುಂಬಾ ಕಷ್ಟ, ಅದು ಒಂದಿನದಲ್ಲಿ ಬಿಡಿಸ್ಲೋಕಂತೂ ಆಗೋದೇ ಇಲ್ಲ, ಡಾಕ್ಟರೇ ಹೇಳ್ತಾರೆ ಒಂದಿನದಲ್ಲಿ ಬಿಡಿಸೋಕೆ ಆಗಲ್ಲ ಅಂತ, ಹಾಗಿರುವಾಗ ಅದಕ್ಕೆಲ್ಲ ಯಾಕೆ ಪನಿಷ್ಮೆಂಟು ಅಂತ ಹೇಳ್ತಾರೆ. ಆಗ ಬಾಲ ಹೇಳ್ತಾನೆ, ಕರ್ಸಿರೋದು. ಆವಾಗ ಜೀವ ಹೇಳ್ತಾನೆ, ಚಿಕ್ಕಮ್ಮ ಇಲ್ಲಿ ನಾವು ಕರೆಸಿರೋದು ಕಪಿಲ್ ಕುಡಿತಿದ್ದಾನೆ ಅಂತ ಹೇಳೋ ವಿಚಾರಕ್ಕಲ್ಲ, ಮತ್ತೊಂದು ವಿಚಾರನೂ ಇದೆ, ಅವನು ಬೆಲ್ಟಲ್ಲಿ ಅಪ್ಪನಿಗೆ ಹೊಡಿತಾನಂತಲ್ಲ, ನನ್ನ ಚಿಕ್ಕಪ್ಪನಿಗೆ ಅವನು ಹೊಡಿತಾನಂತಲ್ಲ, ಅದು ತಪ್ಪಲ್ವಾ ಅಂತ ಹೇಳ್ತಾನೆ. ಆಗ ರಚನಾ ಹೇಳ್ತಾಳೆ, ಹೌದು, ಇದು ಯಾವ ನ್ಯಾಯ, ಯಾರಾದರೂ ಸ್ವಂತ ತಂದೆಗೆ ಬೆಲ್ಟಲ್ಲಿ ಹೊಡಿತಾರಾ, ಇದೇನಾ ಸಂಸ್ಕೃತಿ, ಇದಕ್ಕೆ ಪನಿಷ್ಮೆಂಟ್ ಆಗಲೇಬೇಕು ಅಂತ ಹೇಳ್ತಾರೆ.
ಹಾಗೆ ನೋಡ್ಲಿಕ್ಕೆ ಹೋದರೆ ನಿಮಗೇನೆ ಪನಿಷ್ಮೆಂಟ್ ಆಗಬೇಕು ಬಾಮಿನಿ ಅತ್ತೆ. ಯಾಕಂತ ಹೇಳಿದರೆ ನೀವು ಅವರು ದಿನ ಹೊಡೀತಿರೋದು ನೀವು ನೋಡ್ತಿದ್ದೀರಾ ಅಲ್ವಾ? ನಿಮ್ಮ ಮಗನೇ ಬೆಲ್ಟ್ ತೆಗೆದ್ಕೊಂಡು ನಿಮ್ಮ ಗಂಡನಿಗೆ ಹೊಡಿತಿದ್ದಾರೆ, ಅದನ್ನು ನೀವು ನೋಡ್ತಾ ಇದ್ದೀರಾ, ಆದರೂ ನೀವು ಸುಮ್ಮನೆ ಇದ್ದೀರಾ. ಹಾಗಿದ್ರೆ ನಿಮ್ಗೆ ಕೂಡ ಪನಿಷ್ಮೆಂಟ್ ಆಗಬೇಕಲ್ವಾ ಅಂತ ಹೇಳ್ತಾಳೆ ರಚನಾ. ಆಗ ಬಾಲನೂ ಹೇಳ್ತಾನೆ, ಹೌದು ಹೌದು, ಮೊದಲು ನಿಮಗೆ ಪನಿಷ್ಮೆಂಟ್ ಆಗಬೇಕಲ್ವಾ ಅತ್ತೆ ಅಂತ ಹೇಳ್ತಾರೆ. ಆಗ ಜೀವ ಹೇಳ್ತಾನೆ, ಹೌದು ಚಿಕ್ಕಮ್ಮ, ತಪ್ಪು ಮಾಡೋರು ಎಷ್ಟು ಸರಿಯೋ ಅದೇ ರೀತಿ ತಪ್ಪು ಮಾಡ್ತಾ ಇರೋದನ್ನು ನೋಡೋರು ಕೂಡ ಅಷ್ಟೇ ತಪ್ಪು. ತಪ್ಪು ಮಾಡ್ತಿದ್ದಾರಂತ ಗೊತ್ತಿದ್ದು ನಾವೇನೂ ಹೇಳಲ್ಲಲ್ವಾ, ಅದು ಅದಕ್ಕಿಂತ ದೊಡ್ಡ ತಪ್ಪು ಅಂತ ಹೇಳ್ತಾರೆ. ಆಗ ಬಾಮಿನಿ ಹೇಳ್ತಾಳೆ, ಏನಿವಾಗ ನಾನೇನು ತಪ್ಪು ಮಾಡಲಿಲ್ಲ ನೋಡಿ, ನಿಮಗೆ ಶಿಕ್ಷೆ ಕೊಡಬೇಕಲ್ವ ಕಪಿಲ್ಗೆ, ಆಯಿತು ಶಿಕ್ಷೆ ಕೊಡಿ ಅಂತ ಹೇಳ್ತಾರೆ. ಆವಾಗ ಆಗ ದೇವಿ ಹೇಳ್ತಾಳೆ, ಕಪಿಲ್ ನೋಡು, ಹೋಗಿ ನಿಮ್ಮಪ್ಪನ ಕಾಲು ಬಿಡ್ದು ಕ್ಷಮೆ ಕೇಳು, ಎಲ್ಲ ಸರಿ ಹೋಗುತ್ತೆ, ನಾವಾವಾಗ ನಿನ್ನನ್ನು ಬಿಟ್ಬಿಡ್ತೇವೆ ಅಂತ ಹೇಳ್ತಾಳೆ. ಆಗ ರಚನಾ ಹೇಳ್ತಾಳೆ, ದೇವಿ ಏನು ಮಾತಾಡ್ತಿದ್ದೀಯಾ, ಏನು ಕ್ಷಮೆ ಕೇಳಿದರೆ ನಾವು ಬಿಟ್ಬಿಡ್ಬೇಕಾ? ನಾವು ತಪ್ಪು ಮಾಡಿದಾಗ ನಮ್ಮ ಕ್ಷಮೆನ ನೀವು ಒಪ್ಕೊಂಡ್ರಾ? ನಾವು ಸಾರಿ ಕೇಳಿದರೆ ನೀವು ಒಪ್ಕೊಂಡ್ರಾ? ಇಲ್ಲ ತಾನೇ, ನಮ್ಮ ಸಾರಿನ ನೀವು ಅಕ್ಸೆಪ್ಟ್ ಮಾಡಲಿಲ್ಲ, ಹಾಗಿರುವಾಗ ನಿಮ್ಮ ಕ್ಷಮೆನ ನಾವ್ಯಾಕೆ ಒಪ್ಕೊಳ್ಬೇಕು? ಇಲ್ಲ, ಪನಿಷ್ಮೆಂಟ್ ಆಗಲೇಬೇಕು ಅಂತ ಹೇಳ್ತಾರೆ. ಆಗ ರಾಣ ಹೇಳ್ತಾನೆ, ಆಯಿತು ಪನಿಷ್ಮೆಂಟಿಗೆ ನಾನು ಕೂಡ ಒಪ್ಕೊಂಡೆ ಅಂತ ಹೇಳ್ತಾನೆ. ಇನ್ನು ಕನಕಾಂಬರಿ, ಬಾಮಿನಿ ಎಲ್ಲರೂ ಹೇಳ್ತಾರೆ, ಆಯಿತು ಅದೇನು ಪನಿಷ್ಮೆಂಟ್ ಕೊಡಬೇಕು ಕೊಡಿ ಅಂತ ಹೇಳ್ತಾರೆ. ಆವಾಗ ಕಪಿಲ್ ಹೇಳ್ತಾನೆ, ಅಣ್ಣ ಏನಣ್ಣ ಪನಿಷ್ಮೆಂಟಿಗೆ ಒಪ್ಕೊಳ್ಳಂತ ಹೇಳ್ತಿದ್ಯಲ್ಲ, ಅವ್ರು ಏನು ಪನಿಷ್ಮೆಂಟ್ ಕೊಡ್ತಾರೇನೋ ನನಗೆ ಅಂತ ಹೇಳ್ತಾನೆ. ಆಗ ರಾಣ ಹೇಳ್ತಾನೆ, ಅಯ್ಯೋ ಕಪ್ಪು, ಏನು ಪನಿಷ್ಮೆಂಟ್ ಕೊಡ್ತಾರೆ, ಮಹಾನ್ ಜಾಸ್ತಿ ಅಂದರೆ ಒಂದು ಜ್ಯೂಸ್ ಮಾಡೋಕೆ ಹೇಳ್ತಾರೆ, ಟೀ ಕಾಫಿ ಮಾಡೋಕೆ ಹೇಳ್ತಾರೆ ಅಷ್ಟೇ ತಾನೇ, ಅದನ್ನ ನೀನು ಮಾಡ್ಬೋದು ಬಿಡು ಅಂತ ಹೇಳ್ತಾನೆ. ಆಗ ಕಪಿಲ್ ಹೇಳ್ತಾನೆ, ಆಯಿತು ಅದೇನು ಪನಿಷ್ಮೆಂಟ್ ಕೊಡ್ತೀರೋ ಕೊಡಿ ಅಂತ ಹೇಳ್ತಾನೆ. ಆಗ ರಚನಾ ಹೇಳ್ತಾಳೆ, ಆಯಿತು ನಾವು ಕೊಟ್ಟಿದ್ದನ್ನು ನೀವು ಮಾಡಬೇಕು, ಅದೇ ರೀತಿ ಒಂದು ಕಂಡೀಷನ್ ಇದೆ ನೋಡಿ ಮಾವ, ನಾವೇನಾದರೂ ಹೇಳಿದರೆ ಅದನ್ನು ನೀವು ಮಾಡಲೇಬೇಕು, ಈ ಕಂಡೀಷನ್ಗೆ ನೀವು ಒಪ್ಕೊಳ್ಳೇಬೇಕು ಅಂತ ಹೇಳ್ತಾರೆ. ಆಗ ಕಪಿಲ್ನಪ್ಪ ಆಯಿತು ಅಂತ ಒಪ್ಕೊಳ್ತಾರೆ. ಇನ್ನು ಪನಿಷ್ಮೆಂಟ್ ಸ್ಟಾರ್ಟ್ ಆಗ್ತದೆ. ಇನ್ನು ಕಪಿಲ್ ಬಂದು ಅವರಪ್ಪನಿಗೆ ಜ್ಯೂಸ್ ಕೊಡಬೇಕಾಗಿರ್ತದೆ. ಆವಾಗ ಕಪಿಲ್ ಹೇಳ್ತಾನೆ, ಏ ಮುದ್ಕ ಜ್ಯೂಸ್ ಕುಡಿಯೋ ಅಂತ ಹೇಳ್ತಾನೆ. ಆವಾಗ ಬಾಲ, ರಚನಾ, ಜೀವ ಎಲ್ಲರೂ ಹೇಳ್ತಾರೆ, ಏನು ಏನಂದೆ ಮುದ್ಕನ ಅಂತ ಹೇಳ್ತಾರೆ. ಆಗ ಬಾಮಿನಿ ಹೇಳ್ತಾಳೆ, ಅದು ಅವನಿಗೆ ಗೊತ್ತಿಲ್ಲ ಅಲ್ವಾ, ಅವನು ಎಷ್ಟೋ ವರ್ಷಗಳಿಂದ ಮುದ್ಕ ಅಂತಲೇ ಕರೀತಿದ್ದಾನೆ, ಅಭ್ಯಾಸ ಬಲ, ಹಾಗಿರುವಾಗ ಮುದ್ಕ ಅಂತ ಕರೆದಿದ್ದಾನೆ ಅಷ್ಟೇ ಬಿಡಿ, ಅದನ್ಯಾಕೆ ದೊಡ್ಡ ವಿಷಯ ಮಾಡ್ತೀರಾ, ಬಿಟ್ಬಿಡಿ ಅಂತ ಹೇಳ್ತಾರೆ. ಆಗ ಜೀವ ಹೇಳ್ತಾನೆ, ಏನೋ ಬಿಟ್ಬಿಡೋದಾ, ಸ್ವಂತ ತಂದೆನ ಮುದ್ಕ ಅಂತ ಕರಿತಿದ್ರು ಬಿಟ್ಬಿಡ್ಬೇಕಾ? ನೋಡಿ ಚಿಕ್ಕಪ್ಪ, ಇವಾಗ ನೀವು ಅವನ ಕೆನ್ನೆಗೆ ಒಂದು ಬಾರಿಸ್ತೀರಾ, ಇಲ್ಲಾಂದರೆ ನಾನೇ ಬಾರಿಸ್ಲಾ ಅಂತ ಹೇಳ್ತಾರೆ. ಆಗ ಅವ್ರ ಚಿಕ್ಕಪ್ಪ ಹೇಳ್ತಾರೆ, ಏನು ಮಾಡಲಿ ಜೀವ, ನಾನು ಕೆನ್ನೆಗೆ ಬಾರಿಸೋದಾ? ಬೇಡ ಜೀವ, ಏನೋ ಸಣ್ಣ ತಪ್ಪಲ್ವಾ, ಅವ್ನು ಮುಂಚೆಯಿಂದ ನಂಗೆ ಹಾಗೇ ಕರಿತಾ ಇದ್ದ, ಅಭ್ಯಾಸ ಬಲ, ಬಿಟ್ಬಿಡು ಅಂತ ಹೇಳ್ತಾರೆ. ಆಗ ರಚನಾ ಹೇಳ್ತಾಳೆ, ನೋಡಿ ಮಾವ, ನೀವು ಅವ್ನ ಕೆನ್ನೆಗೆ ಬಾರಿಸ್ಲಿಲ್ಲ ಅಂದರೆ ನಾವೆಲ್ಲರೂ ಸೇರಿ ಕೆನ್ನೆಗೆ ಸರಿಯಾಗಿ ಬಾರಿಸ್ತೇವೆ ಅಂತ ಹೇಳ್ತಾರೆ. ಆಗ ಬಾಮಿನಿ ಹೇಳ್ತಾಳೆ, ರೀ ಬಾರಿಸ್ರಿ ಒಂದು ಕೆನ್ನೆಗೆ, ಇವರೆಲ್ಲ ಸೇರಿದರೆ ಅವನಿಗೆ ಹತ್ತು ಏಟು ಬೀಳುತ್ತೆ, ನೀವಾದರೂ ಒಂದು ಎರಡು ಏಟು ಕೊಡ್ತೀರಾ, ಬಾರಿಸ್ರಿ ಕೆನ್ನೆಗೆ ಅಂತ ಹೇಳ್ತಾರೆ. ಆಗ ಕಪಿಲ್ನಪ್ಪ ಕಪಿಲ್ನಿಗೆ ಸರಿಯಾಗಿ ಎರಡು ಕೆನ್ನೆಗೆ ಬಾರಿಸ್ತಾರೆ. ಮನೆಯವ್ರಿಗೆಲ್ರಿಗೂ ಅನಿಸ್ತದೆ, ಸರಿಯಾಗಿ ಪಾಠ ಕಲಿಸ್ಬೇಕು ಇವನಿಗೆ ಅಂತ ಹೇಳಿ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ Curious kannada ಚಾನಲ್ನ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಈ ಒಂದು ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಇರಲಿ.